ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ಭುವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಎಂಬುದಾಗಿ. ಇಂದಿನ ಶ್ಲೋಕ ಅರವತ್ತ ಒಂಬತ್ತನೇ ಶ್ಲೋಕ. ಕಾಲನೇಮಿ ನಿಹಾವೀರಃ ಶೌರಿಃ ಶೂರಜನೇಶ್ವರಃ ತ್ರಿಲೋಕಾತ್ಮ ತ್ರಿಲೋಕೇಶಃ ಕೇಶವಃ ಕೇಶಿಹ ಹರಿಹಿ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಕಾಲನೇಮಿ ನಿಹಾ ಅಂತ. ಕಾಲನೇಮಿ ನಿಹಾ ಶಬ್ದಕ್ಕೆ ಅರ್ಥ ನಿಮಗೆಲ್ಲ ಗೊತ್ತೇ ಇರುವಂತೆ, ಕಾಲನೇಮಿ ಅವನೊಬ್ಬ ದೊಡ್ಡ ಅಸುರ ದೈತ್ಯ. ಅವನು ಯಾವ ದ್ವಾಪರ ಯುಗದಲ್ಲಿ ಕಂಸನಾಗಿ ಅವತಾರ ಮಾಡಿದ್ದ ಕಾಲನೇಮಿಯನ್ನೇ. ಅಂತಹ ಕಾಲನೇಮಿಯನ್ನು ಸಂಹ ನಿಹ ನಿಹ ಅಂತ ಹೇಳಿದ್ರೆ ಸಂಹಾರ ಮಾಡೋದು ಅಂತ. ಆ ಕಾಲನೇಮಿಯನ್ನು ಕೃಷ್ಣನಾಗಿ ಹುಟ್ಟಿದಂತಹ ಪರಮಾತ್ಮ ಸಂಹಾರ ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹಾ ಎಂಬುದಾಗಿ ಹೆಸರು. ಆ ಕಾಲನೇಮಿಯನ್ನು ಸಂಹಾರ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹಾ ಎಂಬುದಾಗಿ ಹೆಸರು. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ, ಕಾಲ ಅಂತ ಹೇಳಿದ್ರೆ ಏನು, ಈ ಕಾಲ ಇದೆಯಲ್ಲ, ಇವತ್ತಿನ ದಿವಸ, ಹ್ಮ್ ಪಕ್ಷ, ತಿಂಗಳು, ವರ್ಷ, ದಶವರ್ಷ, ಶತಮಾನ ಅಂತ ಏನು ಕಾಲ ವ್ಯವಸ್ಥೆ ಅಂತ ಇದೆ. ಅಂತಹ ಕಾಲವನ್ನು ನೇಮಿ ಅಂತ ಹೇಳಿದ್ರೆ ನಿಯಮನ ಮಾಡುವವರು ಯಾರು ಅಂತ ಹೇಳಿದ್ರೆ ಬ್ರಹ್ಮದೇವರು. ಬ್ರಹ್ಮದೇವರು ಈ ಕಾಲವನ್ನು ನಿಯಂತ್ರಣ ಮಾಡುವವರು. ಹಾಗಾಗಿ ಅವರೇನಾದರೂ ಕಾಲನೇಮಿ, ಕಾಲವನ್ನು ನಿಯಂತ್ರಣ ಮಾಡುವವರು ಬ್ರಹ್ಮದೇವರು, ಅವರು ಕಾಲನೇಮಿ. ಪರಮಾತ್ಮ ಅವರನ್ನು ಸಂಹಾರ ಮಾಡುವವನು. ಪರಮಾತ್ಮ ಆ ಯಾವ ಬ್ರಹ್ಮದೇವರನ್ನು ಕೂಡ ಸಂಹಾರ ಮಾಡುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹಾ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಕಾಲ ನೇಮಿ ಅಂತ ಹೇಳಿದ್ರೆ ಯಾವ ಆ ಬ್ರಹ್ಮದೇವರು, ವಾಯುದೇವರು, ರುದ್ರದೇವರು ಮತ್ತು ಯಮ ಅಂತ. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಈ ಕಾಲವನ್ನು ಅರ್ಥಾತ್ ಪ್ರಳಯ ಕಾಲದಲ್ಲಿ ಸಂಹಾರ ಮಾಡುವಂಥವರು. ಆ ಸಂಹಾರ ಮಾಡುವಂತಹ ಯಾವ ವಾಯುದೇವರು, ರುದ್ರದೇವರು ಮತ್ತು ಯಮ ಅವರನ್ನು ನೇಮಿ ಅಂತ ಹೇಳಿದ್ರೆ ನಿಯಮನ ಮಾಡುವವನು ಅಂತ. ಪ್ರಳಯ ಕಾಲದಲ್ಲಿ ಸಂಹಾರ ಮಾಡುವಂತಹ ಯಾವ ರುದ್ರದೇವರು, ವಾಯುದೇವರು ಮತ್ತು ಯಮ ಅವರನ್ನು ನೇಮಿ ಅಂತ ಹೇಳಿದ್ರೆ ನಿಯಮನ ಮಾಡುವವನು, ಕಂಟ್ರೋಲ್ ಮಾಡುವವನು ಯಾರು? ಪರಮಾತ್ಮ. ಹಾಗಾಗಿ ಕಾಲ ನೇಮಿ. ಅಷ್ಟು ಮಾತ್ರ ಅಲ್ಲ, ಕೊನೆಗೆ ಅವರನ್ನು ಸಂಹಾರ ಮಾಡುವಂತಹ ವ್ಯಕ್ತಿಯು ಕೂಡ ಪರಮಾತ್ಮನೇ ಆಗಿದ್ದಾನೆ ಅಂತ. ಅವರನ್ನು ನಿಯಮನ ಮಾಡುವವನು ಕೂಡ ಪರಮಾತ್ಮ. ಕೊನೆಗೆ ಆ ವಾಯುದೇವರು, ರುದ್ರದೇವರು, ಯಮನನ್ನು ಸಂಹಾರ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಲ ನೇಮಿ ನಿಹಾ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಕಾಲ ಅಂತ ಹೇಳಿದ್ರೆ ಸಂಹಾರ ಮಾಡುವುದು ಅಂತ. ಹಿಂದೆ ಹೇಳಿದಂತೆ ಬ್ರ ವಾಯುದೇವರು, ರುದ್ರ, ಯಮ ಅವರೆಲ್ಲರೂ ಕೂಡ ಪ್ರಳಯವನ್ನು ಮಾಡ್ತಾರೆ. ಹಾಗಾಗಿ ಅವರು ಕಾಲನೇಮಿಗಳು ಅಂತ ಕರೆಸ್ಕೊಳ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಧಾನ ಕಾಲ ಎಂಬುದಾಗಿ ಯಮದೇವರಿಗೆ ಹೆಸರಿದೆ. ಯಾಕೆಂದ್ರೆ ಆ ಮೃತ್ಯು ದೇವತೆ ಅಂತ ಹೇಳಿದ್ರೆ ಯಮ. ಅಂತಹ ಮೃತ್ಯು ದೇವತೆಯಾದಂತಹ ಯಮಧರ್ಮನನ್ನು ಕೂಡ ನಿಯಮನ ಮಾಡುವುದು ಮತ್ತು ಕೊನೆಗೆ ಅವರನ್ನು ಸಂಹಾರ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹಾ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಕಾಲನೇಮಿ ಅಂತ ಹೇಳಿದ್ರೆ ಯಾವ ಕಂಸ. ಆ ಕಂ ಕಾಲನೇಮಿಯೇ ಕಂಸನಾಗಿ ಹುಟ್ಟಿದ್ದು. ಆ ಕಂಸ ತಾನು ಮಾಡಿದಂತಹ ಕೆಟ್ಟ ಕೆಲಸ ಅಂತ ಹೇಳಿದ್ರೆ ಆ ಆಗ ತಾನೇ ಹುಟ್ಟಿದಂತಹ ಎಲ್ಲ ಶಿಶುಗಳನ್ನು ಸಂಹಾರ ಮಾಡಿದ. ಅದೇ ರೀತಿಯಾಗಿ ಅನೇಕ ಜನ ರಾಜರನ್ನು ಸಂಹಾರ ಮಾಡಿದ. ಅಂತಹ ಕಾಲನೇಮಿ ಕಂಸನ ಒಳಗಡೆ ಅಂತರ್ಯಾಮಿಯಾಗಿ ಇದ್ದುಕೊಂಡು ಎಲ್ಲರನ್ನೂ ಕೂಡ ಸಂಹಾರ ಮಾಡಿದಂಥವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಲ ನೇಮಿ ನಿಹಾ ಎಂಬುದಾಗಿ ಹೆಸರು. ಹೀಗೆ ಅನೇಕ ಅರ್ಥಗಳು.
ಕಾಲನೇಮಿ ಅಂತ ಹೇಳಿದ್ರೆ ಆ ದೈತ್ಯ, ಅವನನ್ನು ಸಂಹಾರ ಮಾಡಿದಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಕಾಲನೇಮಿನಿಹ. ಇನ್ನು ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಸಂಹಾರ ಮಾಡುವಂತಹ ವಾಯುದೇವರು, ರುದ್ರದೇವರು ಯಮನಲ್ಲಿ ಅವರಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ ಮತ್ತು ಮಹಾಪ್ರಳಯದಲ್ಲಿ ಅವರನ್ನೂ ಸಂಹಾರ ಮಾಡ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹ ಎಂಬುದಾಗಿ ಹೆಸರು. ಇನ್ನು ಕಾಲವನ್ನು ನಿಯಮನ ಮಾಡುವವರು, ಇದು ದಿನ, ಇದು ಗಂಟೆಗಳು, ಇದು ನಿಮಿಷ, ಇದು ವರ್ಷ ಎಂಬುದಾಗಿ ಕಾಲವನ್ನು ನಿಯಮನ ಮಾಡುವಂತಹ ಯಾವ ಬ್ರಹ್ಮದೇವರು, ಅವರನ್ನು ಕೂಡ ಸಂಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹ ಎಂಬುದಾಗಿ ಹೆಸರು. ಇನ್ನು ಮೃತ್ಯುದೇವತೆಯಾದಂತಹ ಯಮಧರ್ಮರಾಜನನ್ನು ಸಂಹಾರ ಮಾಡುವಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಕಾಲನೇಮಿ ನಿಹ. ಕೊನೆಯ ಅರ್ಥ, ಆ ಕಂಸನಲ್ಲಿ ಇದ್ದುಕೊಂಡು ಅವರನ್ನು ಸಂಹಾರ ಮಾಡಿದಂತ, ಅಂದರೆ ಆ ಕಂಸನಿಂದಾಗಿ ಅನೇಕ ಜನರನ್ನು ಸಂಹಾರ ಮಾಡಿಸಿದವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕಾಲನೇಮಿ ನಿಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಆರ್ನೂರ ನಲವತ್ತೇಳನೇ ನಾಮ ವೀರಹ ಎಂಬುದಾಗಿ. ಈ ವೀರಹ ಎನ್ನುವಂತಹ ಶಬ್ದ ಎರಡನೇ ಬಾರಿ ಬರ್ ಬರ್ತಾ ಇದೆ. ಮತ್ತೆ ಮುಂದೆ ಇನ್ನೊಂದು ಇಪ್ಪತ್ನಾಮ ಬಿಟ್ಟು ಮತ್ತೆ ಇನ್ನೊಂದ್ಸಲ ಬರುತ್ತೆ. ಇಲ್ಲಿ ವೀರಹ ಶಬ್ದಕ್ಕೆ ಅರ್ಥ, ಒಂದು ಅರ್ಥ ಮಹಾಪರಾಕ್ರಮಶಾಲಿ ಅಂತ, ಇನ್ನೊಂದು ಅರ್ಥ ವಿ ಅಂತ ಹೇಳಿದ್ರೆ ಜ್ಞಾನಿಗಳು. ಆ ಜ್ಞಾನಿಗಳನ್ನು ಪರಮಾತ್ಮ ಹೊಂದುತ್ತಾನೆ, ಅರ್ಥಾತ್ ಅವರ ಹೃದಯದಲ್ಲಿ ಪರಮಾತ್ಮ ಸ್ಥಿರವಾಗಿ ನೆಲೆಸಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ವೀಣಾಂ ರಮಣಃ, ಹಿಂದೆ ನೋಡಿದಂತೆ ವಿ ಅಂತ ಹೇಳಿದ್ರೆ ಜ್ಞಾನಿಗಳು, ಅವರಿಗೆ ರಮಣವನ್ನು, ಆನಂದವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಹೀಗೆ ಮಹಾಪರಾಕ್ರಮಶಾಲಿ, ಜ್ಞಾನಿಗಳ ಹೃದಯದಲ್ಲಿ ಸ್ಥಿರವಾಗಿ ನಿಂತಿರುವವನು, ಆ ಜ್ಞಾನಿಗಳಿಗೆ ಆನಂದವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ವೀರಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶೌರಿಹಿ ಎಂಬುದಾಗಿ. ಶೌರಿಹಿ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲ ಏನು ಜಗತ್ತಿನಲ್ಲಿ ಶೂರರು ಅಂತ ಇದ್ದಾರಲ್ಲ, ಪರಾಕ್ರಮಶಾಲಿಗಳು ಅಂತ, ಅವರೆಲ್ಲರ ಒಳಗಡೆ ಇರುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶೌರಿಹಿ, ಶೂರರಲ್ಲಿ ಶೂರರಿಗೆ ಅಂತರ್ಯಾಮಿಯಾಗಿ ಇರುವವನು, ಎಲ್ಲ ಶೂರರಿಗೆ ಒಡೆಯ ಎಂಬುದಾಗಿ ಅರ್ಥ. ಅದೇ ರೀತಿಯಾಗಿ ಪರಮಾತ್ಮ ಆ ಶೂರಸೇನನ ಮೊಮ್ಮಗನಾದವನು ಅಂತ. ಶೂರಸೇನನ ಮೊಮ್ಮಗ, ಶೂರಸೇನನ ಮಗ ವಸುದೇವ, ವಸುದೇವನ ಮಗ ಕೃಷ್ಣ. ಹಾಗಾಗಿ ಶೂರಸೇನನ ಮೊಮ್ಮಗ, ಆದ್ದರಿಂದಾಗಿ ಶೌರಿಹಿ ಎಂಬುದಾಗಿ. ಅದೇ ರೀತಿ ತಾನು ಮಹಾಶೂರ, ಮಹಾಪರಾಕ್ರಮಶಾಲಿ, ಹಾಗಾಗಿ ಪರಮಾತ್ಮನಿಗೆ ಶೌರಿಹಿ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಸ್ವಯಂ ದೊಡ್ಡ ಪರಾಕ್ರಮಶಾಲಿ, ಜಗತ್ತಿನಲ್ಲಿರುವಂತಹ ಎಲ್ಲ ಶೂರರಿಗೆ ಪರಾಕ್ರಮಶಾಲಿಗಳಿಗೆ ಪರಮಾತ್ಮ ಒಡೆಯನಾಗಿದ್ದಾನೆ ಮತ್ತು ಶೂರಸೇನನ ಮೊಮ್ಮಗನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಶೌರಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಶೂರ ಜನೇಶ್ವರ ಅಂತ. ಇದಕ್ಕೂ ಅದೇ ಅರ್ಥ. ಜಗತ್ತಿನಲ್ಲಿ ಯಾರ್ಯಾರು ಶೂರರು ಅಂತ, ಶೂರ ಜನರು, ಪರಾಕ್ರಮಶಾಲಿಗಳಾದಂತಹ ಜನರು ಅಂತ ಇದ್ದಾರೋ ಅವರೆಲ್ಲರಿಗೂ ಕೂಡ ಪರಮಾತ್ಮ ಈಶ್ವರ ಒಡೆಯ ಎಂಬುದಾಗಿ ಅರ್ಥ. ಇನ್ನು ಮುಂದಿನ ನಾಮ ತ್ರಿಲೋಕಾತ್ಮ ಎಂಬುದಾಗಿ. ತ್ರಿಲೋಕಾತ್ಮ ಶಬ್ದಕ್ಕೆ ಅರ್ಥ ಪರಮಾತ್ಮ ಮೂರು ಲೋಕಗಳ ಒಡೆಯ, ಸ್ವಾಮಿ ಎಂಬುದಾಗಿ. ತ್ರಿಲೋಕ ಅಂತಂದ್ರೆ ಮೂರು ಲೋಕಗಳು. ಆ ಮೂರು ಲೋಕಗಳಿಗೆ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆ ಲೋಕಗಳಿಗೆ, ಆ ಲೋಕದಲ್ಲಿ ವಾಸವಾಗಿರುವಂತಹ ಜನರಿಗೆ ಪರಮಾತ್ಮ ಸ್ವಾಮಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಲೋಕಾತ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ತ್ರಿಲೋಕ ಈಶಃ ಎಂಬುದಾಗಿ. ಇದಕ್ಕೂ ಅದೇ ಅರ್ಥ. ಮೂರು ಲೋಕಗಳಿಗೆ ಪರಮಾತ್ಮ ಒಡೆಯ, ಸ್ವಾಮಿ ಎಂಬುದಾಗಿ. ತ್ರಿಲೋಕಾತ್ಮ ಅಂತ ಹೇಳಿದ್ರೆ ಪ್ರಧಾನ ಅರ್ಥ ಅಂತರ್ಯಾಮಿ ಅಂತ. ತ್ರಿಲೋಕೇಶಃ ಅಂತ ಹೇಳಿದ್ರೆ ಆ ಮೂರು ಲೋಕಗಳಿಗೂ ಕೂಡ ಪರಮಾತ್ಮ ಒಡೆಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಲೋಕ ಈಶಃ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಕೇಶವಃ ಎಂಬುದಾಗಿ. ಈ ಕೇಶವಃ ಎನ್ನುವಂತಹ ನಾಮ ಎರಡನೇ ಬಾರಿ ಬರ್ತಾ ಇದೆ. ಕೇಶವಃ ಅಂತ ಹೇಳಿದ್ರೆ ಸುಂದರವಾದಂತಹ ಕೂದಲುಳ್ಳವನು. ಅದೇ ರೀತಿಯಾಗಿ ಕ ಅಂತ ಹೇಳಿದ್ರೆ ನೀರು. ಪ್ರಳಯ ಕಾಲದ ನೀರಿನಲ್ಲಿ ಪರಮಾತ್ಮ ಶೇತೆ ಮಲಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೇಶವಃ ಎಂಬುದಾಗಿ ಹೆಸರು. ಇನ್ನು ಕೇಶ ಅಂತ ಹೇಳಿದ್ರೆ ಕೂದಲುಗಳು. ವಿಶೇಷವಾಗಿ ಪರಮಾತ್ಮ ನರಸಿಂಹನಾಗಿ ಅವತಾರ ಮಾಡಿದ್ದಾಗ ಆ ಕೇಸರದಿಂದಾಗಿ, ಆ ಸಿಂಹಗಳಿಗೆ ಮುಖದ ತುಂಬಾ ಕೂದಲಿರ್ತವೆ, ಅದೇ ಅವುಗಳಿಗೆ ಶೋಭೆ. ಅಂತಹ ಕೇಶಗಳಿಂದಾಗಿ, ಕೇಸರದಿಂದಾಗಿ ಶೋಭಿಸುತ್ತಿದ್ದವನು ಪರಮಾತ್ಮ ಅಂದ್ರೆ ನರಸಿಂಹಾವತಾರದಲ್ಲಿ. ಹಾಗಾಗಿ ಪರಮಾತ್ಮನಿಗೆ ಕೇಶವಃ ಎಂಬುದಾಗಿ ಹೆಸರು. ಹೀಗೆ ಪ್ರಳಯ ಕಾಲದ ನೀರಿನಲ್ಲಿ ಪವಡಿಸಿದವನು, ಮಲಗಿದವನು ಪರಮಾತ್ಮ, ಹಾಗಾಗಿ ಕೇಶವ. ಅದೇ ರೀತಿಯಾಗಿ ಯಾವ ಕೇಶ ಅಂತ ಹೇಳಿದ್ರೆ ಸುಂದರವಾದಂತಹ ಆ ಕೇಸರದಿಂದಾಗಿ, ನರಸಿಂಹಾವತಾರದಲ್ಲಿ ಸುಂದರವಾದಂತಹ ಕೇಶಗಳಿಂದಾಗಿ ಹೊಳೆಯುತ್ತಿದ್ದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೇಶವ ಎಂಬುದಾಗಿ. ಮುಂದಿನ ನಾಮ ಕೇಶಿಹ ಎಂಬುದಾಗಿ. ಕೇಶಿಹ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಒಂದು ಪ್ರಧಾನ ಅರ್ಥ, ಪರಮಾತ್ಮ ಶ್ರೀಕೃಷ್ಣನಾಗಿ ಅವತಾರ ಮಾಡಿದಾಗ ಕೇಶಿ ಎಂಬಂತಹ ಒಬ್ಬ ದೈತ್ಯನನ್ನು ಸಂಹಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೇಶಿಹ ಎಂಬುದಾಗಿ ಹೆಸರು. ಕೇಶಿ ಎಂಬಂತಹ ದೈತ್ಯನನ್ನು ಸಂಹಾರ ಮಾಡಿದವನು ಎಂಬುದಾಗಿ ಒಂದು ಅರ್ಥ. ಇನ್ನೊಂದು ಅರ್ಥ, ಪರಮಾತ್ಮ ಕೇಶಿ ಅಂತ ಹೇಳಿದ್ರೆ ವಾಯುದೇವರು. ಅಂತಹ ವಾಯುದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ. ಅದೇ ರೀತಿಯಾಗಿ ಆ ವಾಯುದೇವರನ್ನು ಕೂಡ ಮಹಾಪ್ರಳಯದ ಸಂದರ್ಭದಲ್ಲಿ ಸಂಹಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕೇಶಿಹ ಎಂಬುದಾಗಿ ಹೆಸರು. ಇನ್ನು ನಾವು ಮೊದಲನೇ ಸಲ ಕೇಶವ ಶಬ್ದಕ್ಕೆ ಅರ್ಥ ನೋಡಿದಂತೆ ನಮಗೆಲ್ಲ ಕೇಶ ಅಂತ ಹೇಳಿದ್ರೆ ಕೂದಲುಗಳು, ಸೂರ್ಯನಿಗೆ ಕೇಶ ಅಂತ ಹೇಳಿದ್ರೆ ಅವನ ಕಿರಣಗಳೇ ಸೂರ್ಯನಿಗೆ ಕೇಶ ಅಂತ. ಹಾಗಾಗಿ ಯಾರಿಗೆ ಕೇಶ ಇದೆಯೋ ಅವನು ಕೇಶಿ, ಅರ್ಥಾತ್ ಯಾರಲ್ಲಿ ಕಿರಣ ಇದೆಯೋ ಅವನು ಕೇಶಿ. ಸೂರ್ಯ ಅವನಲ್ಲಿ ಅನೇಕ ಕಿರಣಗಳಿವೆ, ಹಾಗಾಗಿ ಅವನು ಕೇಶಿ. ಅವನನ್ನು ಕೂಡ ಸಂಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೇಶಿ, ಕೇಶಿಹ ಎಂಬುದಾಗಿ ಹೆಸರು. ಹೀಗೆ ಕೃಷ್ಣ ರೂಪದಿಂದಾಗಿ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ಕೇಶಿ ಎಂಬ ದೈತ್ಯನನ್ನು ಸಂಹಾರ ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಕೇಶಿ ಎಂಬುದಾಗಿ, ಕೇಶಿಹ ಎಂಬುದಾಗಿ ಹೆಸರು. ಕೇಶಿ ಅಂತ ಹೇಳಿದ್ರೆ ವಾಯುದೇವರು, ಅವರ ಅಂತರ್ಯಾಮಿಯಾಗಿರುವವನು ಪರಮಾತ್ಮ ಮತ್ತು ಕೊನೆಗೆ ಅವರನ್ನು ಸಂಹಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೇಶಿಹ ಎಂಬುದಾಗಿ ಹೆಸರು. ಕೇಶಿ ಅಂತ ಹೇಳಿದ್ರೆ ಕಿರಣಗಳುಳ್ಳಂತಹ ಸೂರ್ಯ, ಅವನನ್ನು ಸಂಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೇಶಿಹ ಎಂಬುದಾಗಿ ಹೆಸರು. ಇನ್ನು ಕೇಶ ಅಂತ ಹೇಳಿದ್ರೆ ಬ್ರಹ್ಮದೇವರು ಮತ್ತು ರುದ್ರದೇವರು. ನಾವು ಮೊದಲ ಅರ್ಥದಲ್ಲಿ ನೋಡಿದಂತೆ ಕೇಶವ ಅಂತ ಹೇಳಿದ್ರೆ ಕ ಪ್ಲಸ್ ಈಶ ಕೇಶ, ಅಂದ್ರೆ ಬ್ರಹ್ಮದೇವರು ಮತ್ತು ರುದ್ರದೇವರು, ಅವರಿಗೆ ನಿಯಾಮಕನಾದವನು ಪರಮಾತ್ಮ ಅಂತ. ಇಲ್ಲಿ ಕ ಪ್ಲಸ್ ಈಶ ಅಂದ್ರೆ ಬ್ರಹ್ಮದೇವರು ಮತ್ತು ರುದ್ರದೇವರು, ಅವರನ್ನು ಕೂಡ ಸಂಹಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೇಶಿಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಹರಿಹಿ ಎಂಬುದಾಗಿ. ಹರಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಮ್ಮ ಎಲ್ಲ ವಿಧವಾದಂತಹ ಸಂಸಾರಗಳನ್ನು, ಸಂಸಾರದ ದುಃಖವನ್ನು ಪರಿಹಾರ ಮಾಡುವವನು, ಪರಿಹಾ ಪರಿಹರಿಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಇನ್ನು ಶತ್ರುಗಳನ್ನು ಸಂಹಾರ ಮಾಡುವವನು, ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಇನ್ನು ಹರಿಹಿ ಎನ್ ಎಂಬಂತಹ ಶಬ್ದದಿಂದಾಗಿ ವಾಸ್ತವಿಕವಾಗಿ ಹರಿ ಅನ್ನುವಂಥ ಶಬ್ದಕ್ಕೆ ಅನೇಕ ಅರ್ಥ ಇದೆ. ಕೋತಿ ಎಂಬುದಾಗಿ ಅರ್ಥ ಇದೆ, ಅದೇ ರೀತಿಯಾಗಿ ಸಿಂಹ ಎಂಬುದಾಗಿ ಅರ್ಥ ಇದೆ, ಕುದುರೆ ಅನ್ನೋ ಅರ್ಥ ಇದೆ, ವಾಯು ಎಂಬುದಾಗಿ ಅರ್ಥ ಇದೆ. ಹೀಗೆ ಶುಕಾಚಾರ್ಯರು, ಶುಕ ಗಿಳಿಗೆ ಹರಿಹಿ ಎಂಬುದಾಗಿ ಅರ್ಥ ಇದೆ. ಹೀಗೆ ಆ ಒಂದು ಸ್ಮೃತಿಯಲ್ಲಿ ಯಮಾನಿಲೇಂದ್ರ ಚಂದ್ರಾರ್ಕ ಕೂಪ ಮಂಡೂಕವಾಜಿಷು ಶುಕಕೇಶವ ಸಿಂಹಾಶ್ವ ವರ್ಣಾದಿಶು ಹರಿಂ ಸ್ಮರೇತ್ ಅಂತ ಹರಿ ಶಬ್ದಕ್ಕೆ ಯಮ ಅಂತ ಅರ್ಥ ಇದೆ, ಬೆಂಕಿ ಅಂತ ಅರ್ಥ ಇದೆ, ಇಂದ್ರ ಅಂತ ಅರ್ಥ ಇದೆ, ಚಂದ್ರ ಅಂತ ಅರ್ಥ ಇದೆ, ಸೂರ್ಯ, ಮತ್ತೆ ಕೂಪ ಮಂಡೂಕ ಅಂತ ಹೇಳಿದ್ರೆ ಏನು ಹ್ಮ್ ಕಪ್ಪೆ, ಕಪ್ಪೆಗೆ. ಅದೇ ರೀತಿಯಾಗಿ ವಾಜಿ ಅಂದ್ರೆ ಕುದುರೆ, ಶುಕ ಅಂದ್ರೆ ಗಿಳಿ, ಕೇಶವ ಅಂತ ಹೇಳಿದ್ರೆ ಪರಮಾತ್ಮ, ಸಿಂಹ ಸಿಂಹ, ಅಶ್ವ ಅಂದ್ರೆ ಕುದುರೆ ಮತ್ತು ವರ್ಣ ಬಣ್ಣಕ್ಕೆ, ಹೀಗೆ ಅನೇಕ ಅರ್ಥಗಳು ಹರಿ ಎನ್ನುವಂತಹ ಶಬ್ದಕ್ಕೆ ಇದೆ. ಹೀಗೆ ಅವರೆಲ್ಲರಲ್ಲಿ ಅಂತರ್ಯಾಮಿಯಾಗಿರುವನು ಪರಮಾತ್ಮ. ಯಮನಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಆ ಅಗ್ನಿಯಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಚಂದ್ರನಲ್ಲಿ ಅಂತರ್ಯಾಮಿಯಾಗಿದ್ದಾನೆ, ಸೂರ್ಯ, ಕಪ್ಪೆ, ಕುದುರೆ, ಅದೇ ರೀತಿಯಾಗಿ ಕೋತಿ, ಗಿಳಿ, ಸಿಂಹ, ಕುದುರೆ, ಈ ಎಲ್ಲದರಲ್ಲಿಯೂ ಕೂಡ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಹೀಗೆ ನಮ್ಮೆಲ್ಲರ ಸಂಸಾರವನ್ನು ಪರಿಹರಿಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಶತ್ರುಗಳನ್ನು ಸಂಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಇನ್ನು ಈ ಹಿಂದೆ ಹೇಳಿದಂತೆ ಅಷ್ಟು ಅರ್ಥಗಳು ಯಾವ ಕುದುರೆ, ಕೋತಿ, ಯಮ, ಬೆಂಕಿ, ಚಂದ್ರ, ಸೂರ್ಯ ಎಂಬಂತಹ ಆ ಎಲ್ಲ ಹರಿ ಶಬ್ದದಿಂದಾಗಿ ಯಾವ್ದ್ಯಾವ್ದು ಕರೆಸ್ಕೊಳ್ಳುತ್ತೋ ಆ ಎಲ್ಲದರಲ್ಲೂ ಕೂಡ ಪರಮಾತ್ಮ ವಿಶೇಷವಾಗಿ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಹರಿಹಿ ಎಂಬುದಾಗಿ ಹೆಸರು. ಪ್ರಧಾನ ಅರ್ಥ ಹರತೀತಿ ಹರಿಹಿ ಅಂದ್ರೆ ನಮ್ಮ ಅವನನ್ನು ಉಪಾಸನೆ ಮಾಡಿದ್ರೆ ನಮ್ಮ ಪಾಪಗಳನ್ನು ಅಪಹಾರ ಮಾಡ್ತಾನೆ ಅಂತ, ಅಂದ್ರೆ ನಾಶ ಮಾಡ್ತಾನೆ ಅಂತ. ಹಾಗಾಗಿ ಹರಿಹಿ ಎಂಬುದಾಗಿ ಹೆಸರು. ಹೀಗೆ ಒಂಬತ್ತು ನಾಮಗಳು: ಕಾಲನೇಮಿನಿಹ, ವೀರಃ, ಶೌರಿಹಿ, ಶೂರಜನೇಶ್ವರಃ, ತ್ರಿಲೋಕಾತ್ಮ, ತ್ರಿಲೋಕೇಶಃ, ಕೇಶವಃ, ಕೇಶಿಹ, ಹರಿಹಿ ಎಂಬುದಾಗಿ ಒಂಬತ್ತು ನಾಮಗಳ ಚಿಂತನೆಯನ್ನು ನಾವು ಇವತ್ತು ನಡೆಸಿದ್ದೇವೆ ಈ ಅರವತ್ತೊಂಬತ್ತನೇ ಶ್ಲೋಕದಲ್ಲಿ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.